ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, waqf bill ತಿದ್ದುಪಡಿ ಪಾಸಾಗಿದ್ದಾಯ್ತು. ಅದರ ಕುರಿತು ಚರ್ಚೆಯನ್ನು ಮಾಡಬೇಕಾಗಿದ್ದ ವಿಪಕ್ಷದವರು ಮಾಡಿದ್ದು ಚರ್ಚೆನಾ, ಇಲ್ಲ ಅಂದ್ರೆ ಕೇವಲ ಬಾಯಿ ಚಪಲವನ್ನು ತೀರಿಸಿಕೊಳ್ಳೋಕೆ ಮಾತಾಡಿದ್ರ? ಚರ್ಚೆಯನ್ನು ಮಾಡಬೇಕಾಗಿದ್ದ ವಿಪಕ್ಷ ನಾಯಕನ ನಾಟಕ, ಅವನ ವೇಷಭೂಷಣ ಅನ್ನೋದು ಸಂಸತ್ತಿನ ಮರ್ಯಾದೆಯನ್ನು ನಿಜವಾಗ್ಲೂ ಉಳಿಸುತ್ತಾ? ರಾಹುಲ್ ಮತ್ತು priyanka wadra ಈ waqf bill ತಿದ್ದುಪಡಿ ಚರ್ಚೆಯಲ್ಲಿ ಇದ್ರ, ಇಲ್ಲ ಅಂದ್ರೆ ಎಲ್ಲಾದ್ರೂ ಓಡಿ ಹೋಗಿದ್ರಾ? ಇನ್ನು waqf bill ವಿರೋಧ ಮಾಡಿದವರು ಇದರ ಬಗ್ಗೆ ಏನೆಲ್ಲ ಮಾತಾಡಿದ್ರು, ಅವರ ಆಳವಾದ ಅಧ್ಯಯನ ಅನ್ನೋದು ಎಷ್ಟರ ಮಟ್ಟಿಗೆ ಇತ್ತು, ಅಥವಾ ಅಧ್ಯಯನವನ್ನ ಎಷ್ಟರ ಮಟ್ಟಿಗೆ ಮಾಡಿದ್ರು? ಕೊನೆಗೆ asaduddin owaisi ಕಣ್ಣೀರನ್ನ ಹಾಕಿದ್ದು ಯಾಕೆ? ಸದನದ ಒಳಗೆ ಕೆಲವರು ನಿಮ್ಮನ್ನ ಬಿಡಲ್ಲ ಅಂತ amit shah, ತೇಜಸ್ವಿ ಸೂರ್ಯ, ಇನ್ನು ಕೆಲವು bjp ನಾಯಕರಿಗೆ ಹೇಳಿದ್ಯಾಕೆ? ಅವರೆಲ್ಲ ಅಷ್ಟೊಂದು ತಾಕತ್ತು ಇದೆಯಾ, ಇಲ್ಲ ಅಂದ್ರೆ ಚಟ ತೀರಿಸಿಕೊಳ್ಳೋ ಕೆಟ್ಟಾಟ ಮಾಡೋಕೆ ಮಾತಾಡ್ತಾ ಇದ್ದಾರಾ? ಸುಳ್ಳುಗಳನ್ನೇ ಹೇಳಿ ಮುಸ್ಲಿಮರನ್ನ ಮುಸ್ಲಿಂ ಪರ ನಾಯಕರು ಮೋಸ ಮಾಡಿದ್ದೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಉಮೀದ್ ಆಕ್ಟ್ ಭಾರತದಲ್ಲಿ ಪಾಸ್ ಆಗಿದೆ. ಅದು ಈಗಾಗಲೇ ಇಡೀ ಪ್ರಪಂಚಕ್ಕೆ ಗೊತ್ತಿರೋ ವಿಷಯ. ಆದರೆ ಇಲ್ಲಿ ವಕ್ಫ್ ತಿದ್ದುಪಡಿ ಚರ್ಚೆಯಾಗಿ lok sabha ಮತ್ತು ರಾಜ್ಯಸಭೆಯಲ್ಲಿ ವೋಟಿಂಗ್ ಮೂಲಕ ಪಾಸ್ ಆಗಬೇಕಿತ್ತು. ಆದರೆ ದೇಶವನ್ನ ನಮ್ಮನ್ನ ಬಿಟ್ಟರೆ ಯಾರು ಉದ್ಧಾರ ಮಾಡಲ್ಲ, ಸಂವಿಧಾನ ಅನ್ನೋದನ್ನ ನಮ್ಮನ್ನ ಬಿಟ್ಟರೆ ಯಾರು ಪಾಲನೆನೇ ಮಾಡ್ತಿಲ್ಲ, ಉಳಿಸೋದು ಇಲ್ಲ ಅಂತಿದ್ದ congress ಮುಖವಾಡ ಕಳಚಿ ಬಿದ್ದಿದೆ. waqf bill ತಿದ್ದುಪಡಿಗೂ congress ಮುಖವಾಡಕ್ಕೂ ಏನು ಸಂಬಂಧ ಅನ್ನೋ ಯೋಚನೆ ಬಂದೇ ಬರುತ್ತೆ. ಯಾಕಂದ್ರೆ ವಕ್ಫ್ ಅನ್ನೋದು ಸಂವಿಧಾನದಲ್ಲಿ ಇಲ್ಲದ ಒಂದು ಅಧ್ಯಾಯ. ಅದನ್ನ ತಗೊಂಡು ಬಂದ ಮಹಾನುಭಾವ ಯಾರು ಅನ್ನೋದನ್ನ ನಾನು ಹೇಳಬೇಕಿಲ್ಲ, ಅದು ರಾಹುಲ್ ಗಾಂಧಿಯ ವಂಶಸ್ಥರು. ಎಲ್ಲರಿಗೂ ಇದು ಈಗಾಗಲೇ ಗೊತ್ತೇ ಇದೆ. ಈ waqf bill ತಿದ್ದುಪಡಿಯನ್ನ ತರೋಕೆ ಅಧಿಕಾರದಲ್ಲಿದ್ದ NDAಗೆ ದೊಡ್ಡ ವಿಷಯ ಆಗಿರಲಿಲ್ಲ. ಆದರೆ ಸುಮ್ಮನೆ ತಗೊಂಡು ಬಂದ್ರೆ ಜನರಿಗೆ ಅದರಲ್ಲಿರೋ ಸತ್ಯ ಏನು, ಸುಳ್ಳು ಏನು ಅನ್ನೋದು ಅರ್ಥ ಆಗಲ್ವಲ್ಲ ಅನ್ನೋ ಉದ್ದೇಶದಿಂದ JPCಯನ್ನ ಮಾಡ್ತಾರೆ. ಆ ಕಮಿಟಿ ಹೋಗಿ ಪ್ರತಿಯೊಂದು ರಾಜ್ಯದಲ್ಲೂ ವಕ್ಫ್ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕತ್ತೆ, ಜೊತೆಗೆ ಒಂದಷ್ಟು ಮೀಟಿಂಗ್ಗಳನ್ನ ಮಾಡುತ್ತೆ. ಅದರಿಂದ ಎಷ್ಟೋ ಮೌಲ್ವಿಗಳು ಮತ್ತೆ ಮುಸ್ಲಿಂ ಮುಖಂಡರಿಗೆ ವಕ್ಫ್ ಬಿಲ್ನಲ್ಲಿದ್ದ ಸತ್ಯ ಮತ್ತು ಸುಳ್ಳು ಯಾವುದು ಅನ್ನೋದು ಗೊತ್ತಾಗತ್ತೆ. ಅದರ ತಿದ್ದುಪಡಿಯಿಂದ ಮುಸ್ಲಿಮರಿಗೆ ಏನೆಲ್ಲ ಲಾಭ ಆಗುತ್ತೆ ಅನ್ನೋದನ್ನ ತಿಳಿಸಲಾಗತ್ತೆ. ಆದ್ರಿಂದ ಇಲ್ಲಿಯವರೆಗೂ congress ಮತ್ತು ಮಿತ್ರ ಪಕ್ಷಗಳು ಹೇಳಿದ್ದ ಸುಳ್ಳುಗಳು ಜೊತೆಗೆ ವಕ್ಫ್ ಅನ್ನೋದು ಮುಸ್ಲಿಮರ ಉದ್ಧಾರ ಮಾಡ್ತಾ ಇದೆ ಅಂತ ಮುಸ್ಲಿಂ ಧರ್ಮದ ಒಂದು ಭಾಗ ಅನ್ನೋದನ್ನ ಬಿಂಬಿಸ್ತಾ ಇದ್ದ ಮುಸ್ಲಿಮರೆಲ್ಲ ಈ ತಿದ್ದುಪಡಿಯ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇರೋದೆಲ್ಲ ಸುಳ್ಳು ಅನ್ನೋದು ಮುಸ್ಲಿಮರಿಗೆ ಗೊತ್ತಾಯ್ತು. ಅದನ್ನೇ ನಾವು ನೋಡಿದ್ವಿ. ಬಿಲ್ ತಿದ್ದುಪಡಿ lok sabha ಯಲ್ಲಿ ಮಂಡನೆ ಆದಾಗ ಮುಸ್ಲಿಮರ ಸಂಭ್ರಮಾಚರಣೆ ದೇಶದ ತುಂಬ ನಡೆದಿತ್ತು. ಆದರೆ ಅದೇ ವಕ್ಫ್ ತಿದ್ದುಪಡಿಯನ್ನ ವಿರೋಧ ಮಾಡ್ತಾ ಇದ್ದವರು ಅದನ್ನ lok sabha ಮತ್ತು ರಾಜ್ಯಸಭೆಯಲ್ಲಿ ಚರ್ಚೆಯ ವೇಳೆ ಮಾತಾಡಬೇಕಿತ್ತು. ಅದರಲ್ಲೂ ಮೊದಲು ಮಾತಾಡಬೇಕಾಗಿದ್ದು ವಿಪಕ್ಷ ನಾಯಕ ಅನ್ನಿಸಿಕೊಂಡ Rahul gandhi. ಆದರೆ ಇವನೇನು ಎಚ್ಚರ ಆಗಿದ್ನೋ ಇಲ್ಲ ವಿಯೆಟ್ನಾಮಿಂದ ಬಂದವನು ಅದೇ ಮೂಡಲ್ಲಿ ಇದ್ನೋ ಗೊತ್ತಿಲ್ಲ, waqf bill ತಿದ್ದುಪಡಿ ವಿರುದ್ಧ ಒಂದೇ ಒಂದು ಮಾತನ್ನು ಆಡಲೇ ಇಲ್ಲ. ಇವನು ಮಾತಾಡೋಕೆ ನನಗೆ ಅವಕಾಶ ಕೊಡಲ್ಲ ಕೊಡಲ್ಲ ಅಂತಾನೆ, ಅವಕಾಶವನ್ನ ಕೊಟ್ಟರೆ ಮಾತಾಡೋದೇ ಇಲ್ಲ. ಹೋಗ್ಲಿ ಬಿಡ್ರಿ, ಪಪ್ಪು ಆಗಿರೋ ಪಾಪು ಅವನು ಅವರ ಮನೆಯಲ್ಲಿರೋ ನಾಯಿ ಹತ್ರ ಆಟಾಡ್ಕೊಂಡು ಕುತ್ಕೊಂಡು ಪ್ರಶ್ನೆಯನ್ನ ಕೇಳ್ಕೊಂಡು ಚರ್ಚೆಯನ್ನು ಅಲ್ಲೇ ಮಾಡ್ಕೋಬೇಕು. ಯಾಕಂದ್ರೆ ಲೋಕಸಭೆಯಲ್ಲಿ ಏನು ಗೊತ್ತಿಲ್ಲದ ವಿಷಯಗಳ ಬಗ್ಗೆ ಮಾತಾಡ್ತೀನಿ ಅಂತ ಈಗಾಗಲೇ ಬಹಳಷ್ಟು ಸಲ ದೊಣ್ಣೆಯನ್ನು ಕೊಟ್ಟು ಹೊಡೆಸ್ಕೊಂಡಿದ್ದಾನೆ. ಮತ್ತೆ ಈಗಲೂ ವಕ್ಫ್ ಬಗ್ಗೆ ಗೊತ್ತಿಲ್ಲದ ವಿಚಾರವನ್ನು ಮಾತಾಡೋಕೆ ಹೋದ್ರೆ ಈ BJP ಮತ್ತು NDA ನಾಯಕರು ಯಾವ್ಯಾವ ಕಡೆಯಿಂದ ಯಾವ್ದ್ಯಾವ್ದನ್ನು ತಗೊಂಡು ಎಲ್ಲೆಲ್ಲಿಂದ ಹೊಡಿತಾರೋ ಅನ್ನೋ ಭಯ ಏನಾದರೂ ಶುರು ಆಯ್ತಾ ಗೊತ್ತಿಲ್ಲ. ಇನ್ನು Rahul gandhi ವಕ್ಫ್ಗೆ ಸಂಬಂಧಿಸಿದ ಹಾಗೆ ಅಧ್ಯಯನವನ್ನೇ ಮಾಡಿಲ್ಲ, ಹಾಗಾಗಿ ಮಾತಾಡ್ತಾ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಲ್ಲ ರೀ, Rahul gandhi ಯಾವ ವಿಷಯದ ಬಗ್ಗೆ ಅಧ್ಯಯನ ಮಾಡಿ ಚರ್ಚೆಗೆ ಬಂದಿದ್ದಾನೆ ಅನ್ನೋದನ್ನಾದ್ರೂ ಹೇಳ್ರಿ. ಸಂವಿಧಾನದ ಬಗ್ಗೆ ಚರ್ಚೆ ಆಗಬೇಕು ಅಂದ ಅವನು ಮಾಡಿದ ಚರ್ಚೆಯನ್ನು ನೋಡಿದ್ರೆ ಅಲ್ಲಿ ಮಾತಾಡಿದ್ದು ಅದಾನಿ ವಿಚಾರ. ಅದಾನಿ ಏನು, ಸಂವಿಧಾನ ಏನ್ರಿ? ಅವನಿಗೆ ಸಂವಿಧಾನ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲದ ಚಪಾತಿ ಅನ್ನೋದು ಇಡೀ ದೇಶಕ್ಕೆ ಆಗ ಗೊತ್ತಾಯ್ತು. ಹೇಗೋ ಇಲ್ಲಿಯ ತನಕ ಒಂದು ಪಾಕೆಟ್ ಸಂವಿಧಾನವನ್ನು ಇಟ್ಕೊಂಡು ಅಲ್ಲಾಡಿಸ್ತಾ ಇದ್ದ. ಆ ಚರ್ಚೆಗೆ ಕರೆದು ಅವನ ಮರ್ಯಾದೆಯನ್ನ ಅವನೇ ಕಳ್ಕೊಂಡ. ಆಮೇಲೆ ಅವನಿಗೆ ಮರ್ಯಾದೆ ಇದೆಯಾ ಅಂತ ಮತ್ತೆ ನನ್ನನ್ನು ಕೇಳಬೇಡಿ, ಅದನ್ನು ನೀವೇ ಯೋಚನೆ ಮಾಡ್ಕೊಳ್ಳಿ. ಇನ್ನು ಮೊನ್ನೆ ರಾತ್ರಿ ಚರ್ಚೆ ನಡೀತಿದ್ದಾಗ ಇದೇ Rahul gandhi ಒಬ್ಬ ವಿಪಕ್ಷ ನಾಯಕ ಆಗಿ ಒಂದು ನೈಟ್ ಪ್ಯಾಂಟ್ ಹಾಕೊಂಡು ಒಂದು ಟೀ ಶರ್ಟ್ ಹಾಕೊಂಡು ಬರ್ತಾನೆ. ಅಲ್ಲೇನು ಜಾಗಿಂಗ್ ಇಲ್ಲ ವಾಕಿಂಗ್ ಮಾಡೋಕೆ ಬಂದಿದ್ನ, ಇಲ್ಲ ನೈಟ್ ಪ್ಯಾಂಟ್ ಹಾಕೊಂಡು ಮಲಗೋಕೆ ಬಂದಿದ್ನ ಅನ್ನೋ ಅನುಮಾನಗಳು ಜನರಿಗೆ ಬರಲ್ವೇನ್ರಿ? ಯೋಚನೆಯನ್ನ ಮಾಡಿ. ಸಂಸತ್ ಅಧಿವೇಶನಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಯಾವ ಬಟ್ಟೆಯನ್ನ ಹಾಕೊಂಡು ಹೋಗ್ಬೇಕು ಅನ್ನೋ ಡ್ರೆಸ್ ಸೆನ್ಸ್ ಇಲ್ಲ ಅಂದ್ರೆ ಇವನನ್ನ ಭಾರತಕ್ಕೇನಾದ್ರೂ ಮುಂದೆ ಪ್ರಧಾನಿಯನ್ನ ಮಾಡಿಬಿಟ್ರೆ ಬೇರೆ ದೇಶಗಳಿಗೆ ಹೋಗುವಾಗ ಬನಿಯನ್ನು ಮತ್ತೆ ಒಂದು ಚಡ್ಡಿಯನ್ನು ಹಾಕೊಂಡೇ ಹೋಗ್ತಾನೆ ಅನ್ಸುತ್ತೆ. ಆಗ ಭಾರತದ ಘನತೆ, ಗೌರವ, ಮರ್ಯಾದೆ ಎಲ್ಲ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಇಂಥವನು ವಿಪಕ್ಷ ನಾಯಕ, ಎಲ್ಲದರಲ್ಲೂ ಮೇಧಾವಿ ಅನ್ನೋದನ್ನ ಇವನ ತಂಗಿ priyanka gandhi ಹೇಳ್ತಾರೆ. ಇದೊಂಥರ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನೋ ಥರ ಆಗೋಯ್ತು. ಇನ್ನು ಲೋಕಸಭೆಯಲ್ಲಿ ಚರ್ಚೆಗೆ ಇಳಿದ ಮತ್ತೊಬ್ಬ ವ್ಯಕ್ತಿ ಮುಸ್ಲಿಮರನ್ನ ಇಡೀ ದೇಶದಲ್ಲಿ ನಾನೊಬ್ಬನೇ ಉಳಿಸ್ತೀನಿ ಅಂತ ಬೊಗಳೆ ಬಿಡ್ತಾ ಇದ್ದ asaduddin owaisi. ಈತ ಮೂಲತಃ ಹಿಂದೂ, ಅಂದ್ರೆ ಇವನ ಪೂರ್ವಜರಿದ್ರಲ್ಲ ಅವರೆಲ್ಲರೂ ಹಿಂದೂಗಳು ಅನ್ನೋದನ್ನು ಈತನೇ ಹೇಳ್ಕೊಳ್ತಾನೆ. ಅದು ಇಡೀ ದೇಶಕ್ಕೆ ಗೊತ್ತಿದೆ. ಹಾಗಾಗಿ ಇವನು ಮುಸಲ್ಮಾನರಿಗೆ ನಾನೊಬ್ಬನೇ ಇದ್ದೀನಿ ಅನ್ನೋದನ್ನ ತೋರಿಸ್ಕೊಳ್ಬೇಕು, ಅದಕ್ಕಾಗಿ ಹೋರಾಡ್ತಾ ಇರೋ ತರ ಒದ್ದಾಡ್ತಾ ಇರ್ತಾನೆ. ಇವನು ಚರ್ಚೆ ಮಾಡುವಾಗ ಹೇಳಿದ್ದು ಮಾತ್ರ ಮುಸ್ಲಿಮರಿಗೆ ಈ ತಿದ್ದುಪಡಿಯಿಂದ ಮೋಸ ಆಗುತ್ತೆ, ಸರ್ಕಾರ ಮುಸಲ್ಮಾನರ ಜಮೀನನ್ನ ಕಿತ್ತುಕೊಳ್ಳುತ್ತೆ, ಮಸೀದಿ ದರ್ಗಾ ಎಲ್ಲವನ್ನು ಕಸಿದುಕೊಳ್ಳುತ್ತೆ ಅಂತ. ಅಲ್ಲಿಗೆ ಇವನು ತಿದ್ದುಪಡಿ ಬಿಲ್ಲನ್ನ ಓದಿರೋದು ಇರಲಿ, ಅದರ ಮೂಲ ಉದ್ದೇಶವೇ ಇವನಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತಾಯ್ತು. ಅಲ್ಲ ರೀ, waqf bill ತಿದ್ದುಪಡಿಯಲ್ಲಿ ಹೇಳಿದ್ದಾರೆ, ಇಲ್ಲಿ ಯಾವುದನ್ನು ಕಿತ್ತುಕೊಳ್ಳಲ್ಲ, ಬಡ ಮುಸಲ್ಮಾನರಿಗೆ ಏನೆಲ್ಲ ಉಪಯೋಗ ಆಗಬೇಕೋ ಅದನ್ನು ಮಾಡೋಕೆ ಮಾತ್ರ ಇದರ ತಿದ್ದುಪಡಿ ಮಾಡ್ತಾ ಇದ್ದೀವಿ. ಕಂಡ ಕಂಡ ಆಸ್ತಿಗಳಿಗೆ ಬೇಲಿ ಹಾಕೋದನ್ನು ತಪ್ಪಿಸೋದು ಮತ್ತೆ ನ್ಯಾಯಾಲಯಕ್ಕಿಂತ ದೊಡ್ಡ ಅಧಿಕಾರವನ್ನು ವಕ್ಫ್ ಬೋರ್ಡ್ಗೆ ಕೊಟ್ಟಿದ್ದಾರೆ. ಆದರೆ ಅದು ಸಂವಿಧಾನದ ಪ್ರಕಾರ ತಪ್ಪು, ಅದನ್ನು ತೆಗೆದು ಹಾಕೋದು. ಯಾವುದೇ ವ್ಯಕ್ತಿ ತನ್ನ ಆಸ್ತಿಯನ್ನು ಕಳೆದುಕೊಂಡ್ರೆ DC ಹತ್ರ ಹೋಗೋ ಅಧಿಕಾರವನ್ನು ಕೊಡ್ತೀವಿ ಅಂತ. ಆದರೆ ಅದು ಬೇಡ ಅಂತಾನೆ. ಯಾಕಂದ್ರೆ ಸುಮಾರು 3,000 ಕೋಟಿಯಷ್ಟು ಆ ವಕ್ಫ್ ಆಸ್ತಿಯನ್ನ ಇವನೇ ನುಂಗಿದ್ದಾಗ ಇನ್ನು ಇದನ್ನೆಲ್ಲ ಮಾಡಿ ಅಂತ ಯಾವ ಬಾಯಿಂದ ಹೇಳ್ತಾನೆ? ಏನೋ ಅವನ ಬಿರಿಯಾನಿ ತಿನ್ನೋ ಬಾಯಿಂದ ಹೇಳೋಕೆ ಸಾಧ್ಯ ಆಗತ್ತಾ? ಖಂಡಿತ ಆಗಲ್ಲ. BJP ಸಂಸದ ತೇಜಸ್ವಿ ಸೂರ್ಯ ಇವನಿಗೆ ಉತ್ತರವನ್ನ ಕೊಟ್ರೆ ಅದಕ್ಕೆ ಎಗರಾಡಿ ನಿಗರಾಡ್ತಾನೆ. ನಿನ್ನನ್ನ ಸುಮ್ಮನೆ ಬಿಡಲ್ಲ ಅಂತ ಸಂಸತ್ನ ಒಳಗೆ ಹೇಳ್ತಾನೆ. ಆಗೋದನ್ನ ಮಾತಾಡು ಅಂದ್ರೆ ಕೈಲಾಗದ್ದನ್ನ ಮಾತಾಡ್ತಾನೆ. ಎಷ್ಟೇ ಆದ್ರೂ ತೆಲುಗು ಫಿಲಂ ಜಾಸ್ತಿ ನೋಡಿರ್ತಾನೆ, ಹಾಗಾಗಿ ಅದೇ ತರಹದ ಡೈಲಾಗ್ಗಳು ಒಂದಷ್ಟು ಬರುತ್ತವೆ ಬಿಡಿ, ಇರ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಇನ್ನು ಅದ್ಯಾವನೋ ಉತ್ತರ ಪ್ರದೇಶದ ಸಂಸದ ಹೇಳ್ತಾನೆ, ವಕ್ಫ್ ತಿದ್ದುಪಡಿ ಬಿಲ್ ಪಾಸ್ ಮಾಡಿದ ಮೇಲೆ ಯಾರನ್ನು ಬಿಡಲ್ಲ, ಪಾಸ್ ಆದ್ಮೇಲೆ ನಾವೇನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ ಅಂತಾನೆ. ಅಲ್ಲ ರೀ, ಇವನ ಯೋಗ್ಯತೆಗೆ ಅವನು ಮಾತಾಡಿದ್ದೆ ಉರ್ದು ಭಾಷೆಯಲ್ಲಿ. ಇವನಿಗೆ ಭಾರತದ ಒಂದು ಭಾಷೆಯನ್ನು ಸರಿಯಾಗಿ ಕಲಿಯೋಕೆ ಯೋಗ್ಯತೆ ಇಲ್ಲದವನು. ಅದೇನೋ ಕಿತ್ತು ಹಾಕ್ತೀನಿ ಅಂದ್ರೆ ಎಲ್ಲಿಂದ ನಗಬೇಕು ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ಅವನು ಹೇಳಿದ್ದು ಪಾಸ್ ಮಾಡಿದ ಮೇಲೆ, ಬಿಲ್ಲನ್ನು ಪಾಸ್ ಮಾಡಿದ ಮೇಲೆ ಏನೋ ಮಾಡ್ತಾನಂತೆ. ಅದಕ್ಕೆ amit shah ಹೇಳಿದ್ರು, ಬೆದರಿಕೆ ಹಾಕೋದೆಲ್ಲ ಬಿಟ್ಟು ಸರಿಯಾಗಿ ಇರೋದನ್ನು ಕಲ್ತ್ಕೋ, ನಿನ್ನ ಬೆದರಿಕೆಗೆ ಇಲ್ಲಿ ಯಾವನು ಹೆದರಲ್ಲ ಅಂತ. ಇದೆಲ್ಲ ಅಯೋಗ್ಯನಿಗೆ ಬೇಕಿತ್ತ? ಅದರಲ್ಲೂ ಇನ್ನು ಹೇಳಿ ಕೇಳಿ ಉತ್ತರ ಪ್ರದೇಶದ MP. ಮುಂದೆ ಯೋಗಿ ಆದಿತ್ಯನಾಥ್ ಅವರು ಏನು ಮಾಡ್ತಾರೆ, ಅವರಿಂದ ಏನೇನು ಕಾದಿದ್ಯೋ ಅದನ್ನ ಯೋಚನೆಯನ್ನ ಅವನೇ ಮಾಡ್ಕೋಬೇಕು. ಇವರ ಜೊತೆ ಇನ್ನೊಂದಷ್ಟು ಜನರು ಮಾತಾಡಿದ್ರು, ಅವರೆಲ್ಲ ಲೆಕ್ಕಕ್ಕೆ ಸಿಗೋದಿಲ್ಲ. ಇನ್ನು ಇವರೆಲ್ಲ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳೋದು ಕೇವಲ ಸಂಸತ್ತಿನ ಒಳಗೆ ಮಾತ್ರ. ಯಾಕಂದ್ರೆ ಅಧಿವೇಶನದಲ್ಲಿ ಏನು ಮಾತಾಡಿದ್ರು ಕೇಸಿರಲ್ವಲ್ಲ, ಅದಕ್ಕೆ. ಅದೇ ಹೊರಗೆ ಬಂದು ಮಾತಾಡಿ ಅಂದ್ರೆ ಉಸಿರೇ ಬರಲ್ಲ, ಯಾಕಂದ್ರೆ ಒದ್ದು ಒಳಗೆ ಹಾಕ್ತಾರಲ್ಲ, ಅದಕ್ಕೆ. ಗೆಳೆಯರೆ, Rahul gandhi lok sabha ಯಲ್ಲಿ ಮಾತಾಡಿಲ್ಲ ಅಂದಮೇಲೆ congress ಪಕ್ಷದ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮುಂದಿನ ಪ್ರಧಾನಿ ಆಗೋಕೆ ಅಂತ ಮೊದಲೇ ಯೋಚನೆಯನ್ನ ಮಾಡಿದ್ದಾರೆ. ಅವರು ಸುಮ್ಮನೆ ಇರ್ತಾರ? ಖಂಡಿತ ಸುಮ್ಮನೆ ಇರಲ್ಲ. ರಾಜ್ಯಸಭೆಯಲ್ಲಿ ರೊಚ್ಚಿಗೆದ್ರು, ನನ್ನ ಬಗ್ಗೆ ಇಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ನಾನು ವಕ್ಫ್ ಆಸ್ತಿಯನ್ನು ಒಂದಿಂಚು ಏನಾದರೂ ತಗೊಂಡಿದ್ರೆ ರಾಜೀನಾಮೆಯನ್ನ ಕೊಟ್ಟು ಬಿಡ್ತೀನಿ ಅಂದ್ರು. ಅಲ್ಲ ರೀ, ಈಗಲೇ 80 ವರ್ಷ ಆಗಿದೆ, 82 83 ವರ್ಷ, ಇವಾಗ ರಾಜೀನಾಮೆಯನ್ನ ತಗೊಂಡು ನಾವೇನ್ ಮಾಡೋಣ? lok sabha ಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದವರು ಚಿರಾಗ್ ಪಾಸ್ವಾನ್. ಆದ್ರೆ ಅದನ್ನ ಅಲ್ಲೇ ನಿಲ್ಲಿಸಿದ್ರು. ಅದನ್ನ ರಾಜ್ಯಸಭೆಯಲ್ಲಿ ಮಲ್ಲಿಕರ್ಗೆ ಕೂಗಾಡ್ತಾ ಇದ್ರು. ಅದನ್ನ ಚಿರಾಗ್ ಪಾಸ್ವಾನ್ ಹೇಳಿದ್ದೇನು ಅಂತ ಅಂದ್ರೆ, ಒಂದು ರಿಪೋರ್ಟ್ ಅಲ್ಲಿ ವಕ್ಫ್ ಆಸ್ತಿಯನ್ನ ನುಂಗಿದವರ ಹೆಸರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇದೆ, ಅವರ ಹೆಸರು ಇರೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರ. ಅದನ್ನೇ ಚಿರಾಗ್ ಪಾಸ್ವಾನ್ ಹೇಳಿದ್ರು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಒಂದಿಂಚು ವಕ್ಫ್ ಆಸ್ತಿಯನ್ನ ಕೊಳ್ಳೆ ಹೊಡೆದಿಲ್ಲ ಅಂತಾರೆ. ಅದನ್ನೇ ಹೇಳಿದ್ದು, ಒಂದಿಂಚನ್ನ ತಗೊಂಡಿಲ್ಲ ಸ್ವಾಮಿ, ನೀವು ಎಕರೆಗಟ್ಟಲೆ ನುಂಗಿದ್ದೀರಿ ಅಂತ. ಮಲ್ಲಿಕರ್ಗೆ ನೋಡಿದ್ರೆ ಮಲಗಿಕೊಂಡವರ ಹಾಗೆ ಒಂದಿಂಚು ಒಂದಿಂಚು ಅಂದ್ರೆ ಏನ್ರಿ ಹೇಳಬೇಕು? ಅಯ್ಯೋ ಕರ್ಮವೇ, ಅವರದ್ದು ಅದೇ ರಾಗ. ಈ ಮಲ್ಲಿಕಾರ್ಜುನ್ ಖರ್ಗೆ ಒಬ್ಬ ವಕೀಲ ಅಂತೆ, ಸಂವಿಧಾನ ಮತ್ತು ಕಾನೂನು ಗೊತ್ತಿಲ್ಲದ ವಕೀಲ ಅಂದುಕೊಂಡು ಬಿಡೋಣ ಬಿಡಿ. ಇವರನ್ನ ಸತತ 60 ವರ್ಷ ಆಯ್ಕೆ ಮಾಡಿರೋ ಕಲಬುರಗಿ ಜನರೇ, ನಿಮಗೆ ಮೊದಲು ಯಾವುದ್ರಲ್ಲಿ ನಮಸ್ಕಾರ ಹೊಡಿಬೇಕು ನನಗೂ ಗೊತ್ತಿಲ್ಲ ಸ್ವಾಮಿ. ಇನ್ನು ಇವರೆಲ್ಲ ಮಾತಾಡಿದ ಮೇಲೆ ಇನ್ನೊಬ್ಬ ಇದ್ದಾನೆ, ಸುಮ್ಮನೆ ಇರ್ತಾನ ಅವನು? ಸುಮ್ಮನೆ ಇರಲ್ಲ. ಅವನೇ ವಿಧಾನಸೌಧದಲ್ಲಿ ಇವನ ಬೆಂಬಲಿಗರು ಪಾಕ್ ಪರ ಘೋಷಣೆಗಳನ್ನ ಕೂಗಿದ್ರು. ಅವನ ಹೆಸರೇ ನಾಸಿರ್ ಹುಸೇನ್. ಇವನು ಮಾತಾಡೇ ಬಿಟ್ಟ, ಮುಸ್ಲಿಮರಿಗೆ ಅನ್ಯಾಯ ಮಾಡೋದ್ರ ಬದಲು ಅವರ ಪ್ರಾಣವನ್ನು ತೆಗೆದು ಬಿಡಿ ಅಂತ. ಅಲ್ಲ ರೀ, ಇವನಿಗೆ ಯಾರಪ್ಪ ಮಾತಾಡೋಕೆ ಅಲ್ಲಿ ಅವಕಾಶ ಕೊಟ್ಟವರು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ BJPಯ radha mohan das ಎದ್ದು ಸ್ಪೆಷಲ್ ಕ್ಲಾಸ್ ತಗೊಂಡ್ರು. ಈ ನಾಸಿರ್ ಹುಸೇನ್ ಗೆದ್ದಾಗ ಇವನ ಜೊತೆ ಇದ್ದವರು ಪಾಕ್ ಪರ ಘೋಷಣೆ ಕೂಗಿದ್ರು, ಅಂಥವರನ್ನ ಜೊತೆಗೆ ಇಟ್ಕೊಂಡು ಓಡಾಡೋ ಇವರು ಇಲ್ಲಿ ಮಾತಾಡೋದು ಬೇಕಾ ಅಂತ. ಅದಕ್ಕೆ ನಾಸಿರ್ ಹುಸೇನ್, ಅಯ್ಯೋ ಸ್ವಾಮಿ, ಅವನು ಯಾರು ಅಂತ ನನಗೆ ಗೊತ್ತೇ ಇಲ್ಲ, ಅವನು ಕೂಗಿದ್ದು ನನಗೆ ಕೇಳಿಸಿರ್ಲೇ ಇಲ್ಲ, ಆಮೇಲೆ ನಮ್ಮ ಸರ್ಕಾರ ಕ್ರಮವನ್ನು ತಗೊಂಡು ಕೇಸ್ ಹಾಕಿದೆ ಅನ್ನೋದನ್ನ ಹೇಳ್ತಾನೆ. ಆದ್ರೆ ಕೇಸ್ ಏನಾಯ್ತು ಅನ್ನೋದನ್ನ ಈ ಅಯೋಗ್ಯ MLC ಮುಂದಕ್ಕೆ ಹೇಳೋದೇ ಇಲ್ಲ. ಹೊಟ್ಟೆ ತುಂಬಿರೋ ಮುಸ್ಲಿಂ ನಾಯಕರಿಗೆ ಹಸಿವಿನಿಂದ ಇರೋ ಬಡ ಮುಸ್ಲಿಮರ ಕಷ್ಟ ಹೇಗ್ರೆ ಅರ್ಥ ಆಗತ್ತೆ? ಇವರ ತೀಟೆ ತೀರಿಸಿಕೊಳ್ಳೋಕೆ ಬಡ ಮುಸ್ಲಿಮರಿಗೆ ಅವರ ಏಳಿಗೆಗೆ ಇರಬೇಕಾಗಿದ್ದ ವಕ್ಫ್ ಆಸ್ತಿಯನ್ನ ಕೊಳ್ಳೆ ಹೊಡೆದು ನುಂಗಿ ನೀರನ್ನ ಕುಡಿತಾ ಇದ್ದಾರೆ. ಅಲ್ಲಿ ಮಾತಾಡಿದ ಯಾವನಾದ್ರೂ ಬಡ ಮುಸ್ಲಿಮರಿಗೆ ಇನ್ನೂ ಏನಾದ್ರೂ ಸೇರಿಸಬೇಕಾ ಅನ್ನೋದನ್ನ ಒಬ್ಬನು ಕೇಳಲೇ ಇಲ್ಲ. ಅಲ್ಲಿಗೆ ಇವರೆಲ್ಲರ ಉದ್ದೇಶ ನಾವು ಮುಸ್ಲಿಮರ ಪರ ಅನ್ನೋದು, ಅವರಿಗೆ ಸೇರಬೇಕಾಗಿದ್ದನ್ನ ನುಂಗಿ ನೀರನ್ನ ಕುಡಿಯೋದು. ಯಾವುದೇ ಚರ್ಚೆಯನ್ನ congress ಮತ್ತು ಮಿತ್ರ ಪಕ್ಷಗಳು ಮಾಡಿದ್ರೆ ಆ ವಿಷಯದ ಬಗ್ಗೆ ಒಂದು ನಯಾ ಪೈಸೆ ನಾಲೆಡ್ಜ್ ಅನ್ನೋದೇ ಇರಲ್ಲ. ಇವರೆಲ್ಲ ದೇಶವನ್ನು ಉಳಿಸ್ತಾರೆ, ಉದ್ಧಾರ ಮಾಡ್ತಾರೆ ಅಂತ ಭಾರತೀಯರು ಅಂದುಕೊಂಡ್ರೆ ಅದು ನಮ್ಮ ಕನಸು ಅಷ್ಟೇ. ಈಗ ರಾಹುಲ್ ಗಾಂಧಿಯ ಬಗ್ಗೆ ಒಂದಷ್ಟು ಅನುಮಾನಗಳು ಬರ್ತಾ ಇವೆ. ಲೋಕಸಭೆಯಲ್ಲಿ waqf bill ಕುರಿತಾಗಿ ಮಾತಾಡದೇ ಇರೋದಕ್ಕೆ ಕಾರಣ ಮುಂದೆ ಬರ್ತಾ ಇರೋ ಬಿಹಾರ ಚುನಾವಣೆ ಅನ್ನೋದು. ಯಾಕಂದ್ರೆ ನಿತೀಶ್ ಕುಮಾರ್ bjp ಜೊತೆಗೆ ಇದ್ದಾರೆ. ಮುಸಲ್ಮಾನರು ಹೇಗಿದ್ರು congress ಪಕ್ಷಕ್ಕೆ ಏನು ಮಾಡಿದ್ರು ವೋಟ್ ಹಾಕ್ತಾರೆ. ಅವರು BJPಗಂತೂ ಹಾಕಲ್ಲ, BJPಯ ಜೊತೆಗಿರೋರಿಗೂ ಹಾಕಲ್ಲ. ಈಗ ವಕ್ಫ್ ಬಗ್ಗೆ ಮಾತಾಡದೆ ಸುಮ್ಮನೆ ಇದ್ಬಿಟ್ರೆ ಚುನಾವಣೆ ಸಮಯದಲ್ಲಿ ನಾವು ವಕ್ಫ್ ತಿದ್ದುಪಡಿ ಪರವಾಗಿ ಇದ್ವಿ ಅನ್ನೋದನ್ನ ಪ್ರಚಾರಕ್ಕೆ ಬಳಸೋ ಯೋಚನೆಯನ್ನ ಮಾಡಿ ಒಂದಷ್ಟು ಹಿಂದೂಗಳ ಮತವನ್ನು ಸೆಳೆಯೋ ಚಿಂತನೆಯನ್ನು ಮಾಡಿದ್ದಾರಾ ಅನ್ನೋದು ಇಲ್ಲಿ ಅನುಮಾನವನ್ನು ಹುಟ್ಟು ಹಾಕ್ತಾ ಇದೆ. ಅದೇನೇ ಚಿಂತೆಯನ್ನ Rahul gandhi ಇಟ್ಟುಕೊಂಡಿದ್ರು ಅದನ್ನೆಲ್ಲ ಚಿತೆಗೆ ಹಾಕಿ ಸುಟ್ಟು ಹಾಕಬೇಕು ಅಷ್ಟೇ. ಯಾಕಂದ್ರೆ ಇವನಿಗೆ ಇವನ ಪಕ್ಷಕ್ಕೆ ಮತವನ್ನ ಹಾಕೋಕೆ ಒಂದಷ್ಟು ಗುಲಾಮರು ಇದ್ದೇ ಇದ್ದಾರೆ, ಅವರು ಹಾಕೇ ಹಾಕ್ತಾರೆ. ಆದರೂ ಅವರಲ್ಲೂ ಬಹಳಷ್ಟು ಜನರು ಬದಲಾಗಿ ಬೇರೆ ಕಡೆಗೆ ಹೋಗಿದ್ದಾರೆ. ಅದೇ ಭಯ ಈಗ ಕಾಂಗ್ರೆಸ್ಸಿಗರನ್ನ ಕಾಡ್ತಾ ಇದೆ. ಸದ್ಯದಲ್ಲೇ ಆ ಪಕ್ಷ ಇರುತ್ತೋ ಅನ್ನೋ ಯೋಚನೆ ಅವರದ್ದೇ ಪಕ್ಷದ ಕಾರ್ಯಕರ್ತರಿಗೆ ಬಂದಿದೆ. ಇನ್ನು ರಾಹುಲ್ ಆಗಿ ಆ ಯೋಚನೆ ಬಂದ್ರೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇದು ಗೆಳೆಯರೆ, ಮುಸ್ಲಿಮರನ್ನೇ ಉದ್ಧಾರ ಮಾಡ್ತೀವಿ ಎಂದವರು, waqf bill ತಿದ್ದುಪಡಿಯನ್ನು ವಿರೋಧಿಸಿದವರು, ಅದರ ಬಗ್ಗೆ ಅಧ್ಯಯನವನ್ನು ಮಾಡಿ ಅರೆದು ಕುಡಿದಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.